ಎಲ್ಲ ನನ್ನ ಸ್ನೇಹಿತರಿಗೂ, ಈ ದಿನ ಆಪರೇಷನ್ ಸಿಂಧೂರ ನಡೀತಾ ಇದೆ. ಮೋದಿಯವರು ಕರೆ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ನಮ್ಮ ಕೈಲಿ ಏನಾಗಲ್ಲ, ಅಲ್ಲಿ ಹೋಗಿ ನಾವೇನು ಯುದ್ಧ ಮಾಡೋಕ್ಕಾಗಲ್ಲ. ನಾವು ಇಲ್ಲಿಂದ ಎಲ್ಲ ತಾಯಂದಿರು, ಎಲ್ಲ ಹೆಣ್ಮಕ್ಳು ಏನಪ್ಪ ಅಂದರೆ ಒಂದು ದೇವತೆ ಸಮಾನ ಅಂತಾರೆ. ಎಲ್ಲ ನಾವು ಹೆಣ್ಮಕ್ಳು ಅವ್ರಿಗೆ ಒಳ್ಳೇದಾಗಲಿ, ಗೆಲುವು ನಮ್ಮದಾಗಲಿ ಅಂದ್ಕೊಂಡು ಹೇಳಿ ಆಶೀರ್ವಾದ ಮಾಡೋಣ ಅವ್ರಿಗೆ. ಆದಷ್ಟು ಬೇಗ ಜಯ ನಮ್ಮ ಕಡೆಗೆ ಆಗಲಿ. ಮೋದಿಯವರು ಯಾರು ಎಷ್ಟೇ ನೋಡಿ, ಒಂದು ಭಗವಂತ ಒಬ್ರನ್ನ ಹುಟ್ಟಿಸೇ ಇರ್ತಾನ ಅಂತಾರಲ್ಲ, ಸುಳ್ಳಲ್ಲ. ಇದೇ ಎಷ್ಟು ಓಡ್ತಾರೆ, ಓಡಿ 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 ಎಷ್ಟೊಂದು ತುಳಿದ್ರು. ಈಗ ನೋಡಿ, ಮೋದಿಯವರು ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದು ಹ್ಯಾಟ್ಸಪ್ ಹೇಳಬೇಕು ನಮ್ಮ ಸೈನಿಕರಿಗೆ. ಅಂಜದೆ ಅಳುಕದೆ ನಗು ಮೊಗದಲ್ಲೇ ಹೋಗಿರ್ತಾರೆ ಅವರು ಯುದ್ಧಕ್ಕೆ. ಅಂಜದೆ ಅಳುಕದೆ ಏನಪ್ಪ, ಎಲ್ಲರನ್ನೂ ತಂದೆ ತಾಯಿ, ಅಣ್ಣ ತಮ್ಮ, ಹೆಂಡತಿ ಮಕ್ಕಳು ಎಲ್ಲರನ್ನೂ ಬಿಟ್ಟು ಹೋಗಿರ್ತಾರಲ್ವ, ಅವ್ರಿಗೊಂದು ಧೈರ್ಯ, ನಮ್ಮ ಒಂದು ಆಶೀರ್ವಾದ ಅಷ್ಟೇ. ನಾವೇನೂ ಕೊಡ್ಲಿಕ್ಕಾಗೋದಿಲ್ಲ ಅವ್ರಿಗೆ. ನಮ್ಮ ಒಂದು ಆಶೀರ್ವಾದ. ಬಹುಬೇಗನೆ ಬಾರಪ್ಪ ನನ್ನ ಮಗನೇ, ಬಹುಬೇಗನೆ ಬಾರಪ್ಪ ನಮ್ಮ ಯಜಮಾನರು ಅಂತ ಹೆಂಡತಿಯರು ಬೇಡ್ಕೊಳ್ರಿ, ತಾಯಿಗಳು ಬೇಡ್ಕೊಳ್ರಿ. ಗೆಲುವು ತಗೊಂಡು ನಮ್ಮ ಮಕ್ಕಳು ನಮ್ಮ ಮನೆಗೆ ವಾಪಸ್ ಬರಲಿ ಅಲ್ವ. ಯಾವೊಂದು ಎಕ್ಸ್ಪೆಕ್ಟೇಷನ್ ಅಂತಾರಲ್ವ, ಯಾವೊಂದು ಏನೇ ಒಂದು ನಿರೀಕ್ಷೆ ಇಟ್ಕೊಳ್ದೇನೆ, ಹೆದರ್ಕೊಳ್ದೇನೆ, ಅಳುಕು, ನಾವು ಯುದ್ಧ ಮಾಡಬೇಕಲ್ಲ ಅಂತ ಅಳುಕು ಇಲ್ದೇನೆ ನಗುಮೊಗದಲ್ಲಿ ಯುದ್ಧಕ್ಕೆ ಸಜ್ಜಾಗ್ತಿರುವಂತಹ ನಮ್ಮ ಒಂದು ಯೋಧರಿಗೆ ಎಲ್ಲ ದೇಶದಲ್ಲಿರ್ತಕ್ಕಂತಹ ತಂದೆ ತಾಯಿ, ಅಣ್ಣ ತಮ್ಮ, ಅಜ್ಜ ಅಜ್ಜಿ, ಚಿಕ್ಕಮ್ಮ ಚಿಕ್ಕಪ್ಪ, ಅತ್ತೆ ಮಾವ, ಎಲ್ಲ ದೇಶವಾಸಿಗಳಿಂದ ಒಂದು ಶುಭ ಹಾರೈಕೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಚಿಕ್ಕ ವಿಡಿಯೋ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಡ್ತಾ ನೋಡ್ತಾ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಆಪರೇಷನ್ ಸಿಂಧೂರ ಸಕ್ಸಸ್ ಆಗಲಿ, ಗೆಲುವು ನಮ್ಮದಾಗಲಿ. ಜೈ ಭಾರತ್ ಮಾತಾ.